ನಮಸ್ಕಾರ ಗೆಳೆಯರೇ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಎಂ ಎ ಇತಿಹಾಸ ಎರಡನೇ ಸೆಮಿಸ್ಟರ್ನ ಭಾರತದ ಧರ್ಮಗಳು ಎಂಬ ಪತ್ರಿಕೆಯ ಸ್ವಯಂ ಮೌಲ್ಯಮಾಪನ ಪ್ರಶ್ನೆಗಳ ಉತ್ತರವನ್ನು ಇಲ್ಲಿ ನೋಡೋಣ. ಇದು ಸಾಫ್ಟ್ ಕೋರ್ ಪೇಪರ್ ಆಗಿದೆ. ಧರ್ಮ, ಭಾರತದ ಧರ್ಮಗಳು ಅಂತ ಪಾಠದ ಹೆಸರು. ಏನಪ್ಪ ಇದು ಧರ್ಮಗಳು? ಧರ್ಮ ಅಂದ್ರೆ ಏನಂತ ನಾವು ಓದಿದ್ ಗೊತ್ತಿರುತ್ತೆ, ಬಟ್ ಒಂದು ಚಿಕ್ಕ ಒಂದು ಅರ್ಥದ ಮೂಲಕ ಇದನ್ನು ನೋಡೋಣ. ಸ್ವಯಂ ಮೌಲ್ಯಮಾಪನ ಪ್ರಶ್ನೆ ಒಂದು. ನಾನು ಇದನ್ನ ಶುರು ಮಾಡಕ್ ಮುಂಚೆನೇ ಒಂದು ಹೇಳ್ಬಿಡ್ತೀನಿ. ಪ್ರತಿ ಅಧ್ಯಾಯದಲ್ಲೂ ನಾಲ್ಕರಿಂದ ಐದು ಕ್ವೆಶನ್ಸ್ಗಳಿದೆ, ಪ್ರಶ್ನೆಗಳಿದೆ. ಇದರಲ್ಲಿ ಕೆಲವೊಂದು ಪ್ರಶ್ನೆಗಳು ಮರುಕಳಿಸಿರುವ ಕಾರಣ ಅಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತಿಲ್ಲ. ಬೇರೆ ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಿ ನಾನು ಪಿ ಡಿ ಎಫ್ ಮೂಲಕ ಮಾಡಿಟ್ಟಿದ್ದೀನಿ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಧರ್ಮದ ಅರ್ಥ ಮತ್ತು ಮೂಲ ಇದರ ಕುರಿತಾದ ವಿವಿಧ ಸಿದ್ಧಾಂತಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಇದಕ್ಕಿಂತ ಮುಂಚೆ ನಮಗೆ ಗೊತ್ತಿರಬೇಕು ಧರ್ಮ ಅಂದ್ರೆ ಏನು ಅಂದ್ರೆ, ಧರ್ಮದ ಅರ್ಥವನ್ನು ನಾವು ಗೊತ್ತಿರಬೇಕು. ಅಂದ್ರೆ ಧರ್ಮ ಯಾವ ತರ ಉತ್ಪತ್ತಿ ಆಯ್ತು ಆಯಿತು ಅದರ ಮೂಲ ಅರ್ಥ ಏನು ಅಂತ. ಸೊ ಧರ್ಮ ಎಂಬ ಶಬ್ದವು ಸಂಸ್ಕೃತ ಪದವ ಪದವಾದ ಧ್ರುವ್ ಧಾತುವಿನಿಂದ ಬಂದಿದೆ. ಅಂದರೆ ಅದರ ಅರ್ಥ ಇಷ್ಟೇ, ಧರಿಸುವುದು ಅಥವಾ ಹಿಡಿದಿಟ್ಟುಕೊಳ್ಳುವುದು ಎಂಬ ಉತ್ತರವನ್ನು ಕೊಡುತ್ತದೆ. ಸಾಮಾನ್ಯವಾಗಿ ಧರ್ಮ ಎಂದರೆ ಸಮಾಜ ಮತ್ತು ವ್ಯಕ್ತಿಯನ್ನು ಒಟ್ಟಿಗೆ ಹಿಡಿದಿಟ್ಟುಕೊಳ್ಳುವ ನಿಯಮಗಳು ಮತ್ತು ಮೌಲ್ಯಗಳು ಇಷ್ಟೇ. ಓ ಧರ್ಮ ಎಂದರೆ ಸಮಾಜ ಮತ್ತು ವ್ಯಕ್ತಿಯನ್ನು ಒಟ್ಟಿಗೆ ಹಿಡಿದಿಟ್ಟುಕೊಳ್ಳುವ ನಿಯಮಗಳು ಮತ್ತು ಮೌಲ್ಯಗಳು ಎಂದರ್ಥ. ಇದನ್ನು ವಿವಿಧ ಧರ್ಮದ ವ್ಯಾಖ್ಯಾನಗಳ ರೂಪದಿಂದ ನಾವು ನೋಡೋದಾದ್ರೆ, ವೈದಿಕ ಧರ್ಮ. ವೈದಿಕ ಧರ್ಮ ಏನ್ ಹೇಳುತ್ತೆ? ಧರ್ಮ ಅಂದ್ರೆ ಏನು ಅಂದ್ರೆ ಕರ್ತವ್ಯ, ನೈತಿಕತೆ ಮತ್ತು ಆಚರಣೆಗಳೇ ಧರ್ಮ ಅನ್ನುತ್ತೆ. ಅದೇ ಬೌದ್ಧ ಧರ್ಮದ ಒಂದು ದೃಷ್ಟಿಕೋನದಿಂದ ನೋಡಿದ್ರೆ ಬುದ್ಧನ ಬೋಧನೆ ಮತ್ತು ಸತ್ಯದ ಮಾರ್ಗ. ಜೈನ ಧರ್ಮನೂ ಅದೇ ಹೇಳುತ್ತೆ, ಅಹಿಂಸೆ ಮತ್ತು ಆತ್ಮಶುದ್ಧಿಯ ಮಾರ್ಗವೇ ಧರ್ಮ. ಆದ್ರೆ ಆಧುನಿಕ ಅರ್ಥ ಏನ್ ಹೇಳುತ್ತೆ ಅಂದ್ರೆ ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಗಳ ಸಮೂಹವೇ ಧರ್ಮ ಅನ್ನುತ್ತೆ. ಇದೇ ಧರ್ಮದ ಒಂದು ಅರ್ಥ. ಧರ್ಮದ ಮೂಲವನ್ನು ಕುರಿತಾದ ಕೆಲವು ಸಿದ್ಧಾಂತಗಳನ್ನು ಮಂಡಿಸಿದ್ದಾರೆ. ಅದು ಪಾಶ್ಚಿಮಾತ್ಯದ ಸಿದ್ಧಾಂತಗಳಾಗಿರ್ಬೋದು ಅಥವಾ ಭಾರತದ ಸಿದ್ಧಾಂತಗಳಾಗಿರ್ಬೋದು. ಅಂತಹ ಸಿದ್ಧಾಂತಗಳನ್ನು ಒಂದೊಂದಾಗಿ ನೋಡೋಣ. ಮೊದಲನೆಯದು ಮಾನವಶಾಸ್ತ್ರೀಯ ಸಿದ್ಧಾಂತ. ಇದನ್ನು ಎಡ್ವರ್ಡ್ ಟೈಲರ್ ಟೈಲರ್ನವರು ಅನಿಮಿಸಂ ಸಿದ್ಧಾಂತ ಎಂದು ಕರೆದಿದ್ದಾರೆ. ಅನಿಮಿಸಂ ಅಂದ್ರೆ ಇಷ್ಟೇ, ಮಾನವರ ಕನಸು ಮತ್ತು ಮರಣದ ಅನುಭವಗಳ ಪರಿಕಲ್ಪನೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ, ಮಾನವನ ಕನಸು ಮತ್ತು ಮರಣದ ಅನುಭವದ ಪರಿಕಲ್ಪನೆಯೇ ಧರ್ಮ.
ಈ ಕಲ್ಪನೆಯು ಪ್ರಕೃತಿಯ ಶಕ್ತಿಗಳಿಗೆ ವಿಸ್ತರಿಸಿತು. ಪ್ರಕೃತಿಯ ಶಕ್ತಿಗಳಿಗೆ ವಿಸ್ತರಿಸಿದಂತೆ ಇಂತಹ ಒಂದು ಪರಿಕಲ್ಪನೆಯೇ ಇದೇ ಧರ್ಮದ ಆದಿ ರೂಪ ಅಂದಿದ್ದಾರೆ. ಅಂದ್ರೆ ಇದೇ ಧರ್ಮದ ಮೂಲ ರೂಪ ಅಂತ ಯಾರು ಹೇಳಿದ್ದಾರೆ? ಎಡ್ವರ್ಡ್ ಟೈಲರ್ನ ಅನಿಮಿಸಂ ಸಿದ್ಧಾಂತವು ಹೇಳುತ್ತೆ. ಇನ್ನೊಂದು, ಮ್ಯಾಕ್ಸ್ ಮುಲ್ಲರ್ ಅವರು ನೈಸರ್ಗಿಕ ಪೌರಾಣಿಕತೆ ಈ ಸಿದ್ಧಾಂತ ಮೂಲಕ ಏನ್ ಹೇಳ್ತಾರೆ ಅಂದ್ರೆ, ಪ್ರಕೃತಿ ಆರಾಧನೆಯಿಂದ ಧರ್ಮ ಹುಟ್ಟಿತು. ಅಂದ್ರೆ ಆದಿ ಮಾನವರು ಪ್ರಕೃತಿಯನ್ನ ಪೂಜಿಸ್ತಿದ್ರು. ಗಿಡ, ಮರ, ಗಾಳಿ, ನೀರು, ಬೆಳಕು, ಮಿಂಚು, ಗುಡುಗು ಇಂತಹ ಪ್ರಕೃತಿ ಆರಾಧಕರಾಗಿದ್ದು ಅದರಿಂದ ಧರ್ಮ ಹುಟ್ಟಿತು ಅಂತ ಹೇಳ್ತಾರೆ. ಯಾರು? ಮ್ಯಾಕ್ಸ್ ಮುಲ್ಲರ್. ಭಾಷೆಯ ರೋಗವೇ ರೋಗ ಕಾರಣ ಶಕ್ತಿಯು ದೇವರುಗಳಾದರು. ಅಂದ್ರೆ ಭಾಷೆ ಯಾವಾಗ ಹುಟ್ಟುತ್ತೋ ಭಾಷೆಗಳಿಂದ ಅವರು ಮಾತನಾಡುವ ಭಾಷೆಗಳು, ಶೈಲಿಗಳಿಂದ ಧರ್ಮ ಹುಟ್ಟಿತು ಅಂತ ಮ್ಯಾಕ್ಸ್ ಮುಲ್ಲರ್ ಹೇಳ್ತಾರೆ. ಇನ್ನೊಂದು ದೃಷ್ಟಿಕೋನ ಸಮಾಜಶಾಸ್ತ್ರೀಯ ಸಿದ್ಧಾಂತಗಳು. ಇದರ ಪ್ರತಿಪಾದಕರಾದ ಮೊದಲನೆಯದು ಎಮಿಲ್ ದುರ್ಕೈಮ್ನ ಸಮಾಜ ಕೇಂದ್ರಿತ ಸಿದ್ಧಾಂತ. ಇವ್ರೇನ್ ಹೇಳ್ತಾರೆ ಅಂದ್ರೆ ಎಮಿಲ್, ಧರ್ಮವು ಸಮಾಜದ ಉತ್ಪನ್ನ, ಸಮಾಜದಿಂದಲೇ ಧರ್ಮ ಉತ್ಪನ್ನ ಆಯಿತು. ಪವಿತ್ರ ಮತ್ತು ಅಪವಿತ್ರ ವಿಂಗಡಣೆಗಳ ಧರ್ಮದ ಮೂಲ. ಏನ್ ಹೇಳ್ತಾರೆ? ಪವಿತ್ರವು ಮತ್ತು ಅಪವಿತ್ರ ಇದೆರಡ ಇದೆರಡರ ಘರ್ಜನೆ ಆಗಿರ್ಬೋದು, ಇದೆರಡರ ಸಂಘರ್ಷವೇ ಮತ್ತೆ ಇದೆರಡರ ವಿಂಗಡಣೆಯೇ ಧರ್ಮದ ಮೂಲ ಅಂದ್ರು. ಯಾರು? ಎವಿಲ್ ಎಮಿಲ್. ಆದ್ರೆ ಮ್ಯಾಕ್ಸ್ ವೆಬ್ರ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ವ್ಯಾಖ್ಯಾನಾತ್ಮಕ ಸಿದ್ಧಾಂತದ ಮೂಲಕ ಧರ್ಮವು ಅರ್ಥಪೂರ್ಣ ಕ್ರಿಯೆಯ ಫಲಿತಾಂಶ, ಒಂದು ಅರ್ಥಪೂರ್ಣವಾದ ಕ್ರಿಯೆಯ ಫಲಿತಾಂಶವೇ ಧರ್ಮ ಅಂದಿದ್ರು. ವಿಶಿಷ್ಟ ವ್ಯಕ್ತಿಯ ಅಥವಾ ನಾಯಕತ್ವದ ಪಾತ್ರ, ಒಂದು ವಿಶಿಷ್ಟ ವ್ಯಕ್ತಿಯ ಅಥವಾ ನಾಯಕತ್ವವನ್ನು ಮುನ್ನಡೆಸುವ ಒಂದು ನಾಯಕನ ಪಾತ್ರವೇ ಧರ್ಮ ಅಂದಿದ್ದಾರೆ. ಇನ್ನೊಂದು ಸಿದ್ಧಾಂತ ಏನು ಹೇಳುತ್ತೆ? ಮನೋವಿಜ್ಞಾನದ ಸಿದ್ಧಾಂತಗಳು. ಇದನ್ನು ಪ್ರತಿಪಾದಿಸಿದವರು ಸಿಗ್ಮಂಡ್ ಫ್ರಾಯ್ಡ್. ನಮ್ಗೆಲ್ರಿಗೂ ಗೊತ್ತಿದೆ, ಇವರು ಮನೋವಿಜ್ಞಾನದ ಪಿತಾಮಹರೆಂದು ಕರೀತೀವಿ. ಇವರು ಮನೋವಿಜ್ಞಾನ ವಿಜ್ಞಾನ ವಿಶ್ಲೇಷಣಾತ್ಮಕ ಸಿದ್ಧಾಂತ ಮೂಲಕ ಏನ್ ಹೇಳ್ತಾರೆ ಅಂದ್ರೆ, ಧರ್ಮವು ಅಜ್ಞಾನದ ಮನಸ್ಸಿನ ಪ್ರಕ್ಷೇಣ ಪ್ರಕ್ಷೇಪಣೆ. ಅಂದ್ರೆ ಧರ್ಮವು ಅಜ್ಞಾನ ಮನಸ್ಸಿನ ಪ್ರಕ್ಷೇಪಣೆ ಅಂತಾರೆ ಅದನ್ನ. ಅಪರಾಧ ಭಾವನೆ ಮತ್ತು ಪ್ರಾಯಶ್ಚಿತ್ತದ ಅವಶ್ಯಕತೆ. ನಾವು ಮಾಡಿರುವ ಪಾಪ ಆಗಿರ್ಬೋದು, ಅದರಿಂದ ಹೇಗೆ ಹೊರಬರೋದಕ್ಕೆ ಒಂದು ಪ್ರಾಯಶ್ಚಿತ್ತ ಬೇಕು, ಅದನ್ನು ಹುಡುಕ್ತಾ ಹೋದಾಗ್ಲೇ ಧರ್ಮ ಬಂತು ಅಂತ ಹೇಳ್ತಿದ್ದಾರೆ ಅವರು. ಕಾರ್ಲ್ ಜಂಗ್ ಏನ್ ಹೇಳ್ತಾರೆ ಅಂದ್ರೆ, ಸಾಮಾ ಸಾಮೂಹಿಕ ಆ ಅಪ್ರಜ್ಞಾ ಸಿದ್ಧಾಂತ ಅಂತ ಕರೀತಾರೆ ಇವರು. ಇವರ ಪ್ರಕಾರ ಈ ಅಪ್ರಜ್ಞಾ ಸಿದ್ಧಾಂತದ ಮೂಲಕ ಸಾಮೂಹಿಕ ಅಪ್ರಜ್ಞಾನ ಮನಸ್ಸಿನಲ್ಲಿ ಧಾರ್ಮಿಕ ಪ್ರಾಚೀನ ರೂಪದಿಂದಲೂ ಬಂತ ಬರ್ತಾ ಇದೆ ಇಂಥದ್ದು.
ಮತ್ತು ಮಾನವೀಯ ಮನಸ್ಸಿನ ಸಾರ್ವತ್ರಿಕ ಲಕ್ಷಣಗಳು, ನಮ್ಮ ಮಾನವೀಯ ಮನಸ್ಸಿನ ಏನಿರಬಹುದು, ಕರುಣೆ, ಸಹನೆ, ಸಹಬಾಳ್ವೆ, ಇದೆಲ್ಲವೂ ಸಹ ಧರ್ಮದ ಒಂದು ಮೂಲ ಲಕ್ಷಣವಾಗಿದೆ ಅಂತ ಹೇಳ್ತಾರೆ. ವಿಕಸನವಾದಿ ಸಿದ್ಧಾಂತಗಳು ಏನ್ ಹೇಳ್ತಾರೆ ಅಂದ್ರೆ, ಮಾನವನ ವಿಕಸದ ಸಿದ್ಧಾಂತ, ಮಾನವನು ಹೇಗೆ ವಿಕಸಿತಗೊಳ್ತಾ ಹೋದ್ನೋ ಹಾಗೆ ಧರ್ಮ ಹುಟ್ಟುಕೊಂಡೋಯ್ತು ಅಂತ ಹೇಳ್ತಾರೆ. ಅಂದ್ರೆ ಯಾವ್ಯಾವ ತರ ಮಾನವನ ಭೌತಿಕ ವಿಕಸನ ಆಗಿರ್ಬೋದು, ಅದರಿಂದನೂ ಧರ್ಮ ಹುಟ್ಟುತ್ತೆ. ಚಾರ್ಲ್ಸ್ ಡಾರ್ವಿನ ಸಾಮಾಜಿಕ ವಿಕಸನ ಸಿದ್ಧಾಂತ ನಿಮ್ಗೆ ನಮ್ಗೆಲ್ರಿಗೂ ಗೊತ್ತು, the theory of evolution, ಮಾನವ ವಿಕಸನದ ಸಿದ್ಧಾಂತ ಮೂಲಕನೇ ಧರ್ಮ ಹುಟ್ಟುಕೊಂಡು ಅಂತ ಅಂತ ಅವ್ರು ಹೇಳ್ತಾರೆ. ಗುಂಪಿನ ಬದುಕುಳಿವಿಗಾಗಿ, ಅಂದ್ರೆ ಒಂದು ಗುಂಪು ತಮ್ಮ ಬದುಕು ಉಳಿವಿಗಾಗಿ ಮಾಡಿದ ಒಂದು ನಂಬಿಕೆಗಳೇ ಧರ್ಮ ಅಂತಾರೆ ಇನ್ನೊಬ್ರು. ನೈತಿಕ ಗುಣಗಳ ವಿಕಾಸದಲ್ಲಿ ಧರ್ಮದ ಪಾತ್ರ, ನಿನ್ನ ನಡತೆ, ನೈತಿಕತೆ ಇದೆಲ್ಲವೂ ಸಹ ಧರ್ಮದ ಪ್ರತಿರೂಪ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಮತ್ತು ಇದೆಲ್ಲ ಪಾಶ್ಚಿಮಾತ್ಯ ಸಿದ್ಧಾಂತಗಳಾದ್ರೆ ಧರ್ಮದ ನಿಲುವಿನ ಬಗ್ಗೆ ಭಾರತೀಯ ಸಿದ್ಧಾಂತಗಳು ಏನ್ ಹೇಳುತ್ತೆ ಅಂದ್ರೆ, ವೈದಿಕ ಧರ್ಮ, ವೈದಿಕ ಸಿದ್ಧಾಂತ ಏನ್ ಹೇಳುತ್ತೆ ಅಂದ್ರೆ ಧರ್ಮವು ಶಾಶ್ವತ ಮತ್ತು ಸನಾತನ. ಸನಾತನ ಅಂದ್ರೆ ನಮ್ಗೆ ಹೇಳೋದು ಗೊತ್ತು, ಹಳೆಯದು. ವೇದಗಳಲ್ಲಿ ಧರ್ಮದ ಮೂಲ ಮತ್ತು ನಿಯಮಗಳು, ಧರ್ಮದ ಒಂದು ವೇದ ವೇದಗಳು ಧರ್ಮದ ಮೂಲವಾಗಿರುತ್ತೆ ಅಂತ ಮತ್ತು ಅದರಲ್ಲಿರುವ ನಿಯಮಗಳೇ ಧರ್ಮಗಳಾಗಿರುತ್ತಂತೆ. ಇದು ನಮ್ಮ ಭಾರತೀಯ ಮೂಲಗಳು. ಮತ್ತು ಮಾರ್ಕ್ಸ್ವಾದಿ ಸಿದ್ಧಾಂತಗಳು, ಮಾರ್ಕ್ಸ್ವಾದಿ ಸಿದ್ಧಾಂತ ಏನು ಹೇಳುತ್ತೆ ಅಂದ್ರೆ ಇದೊಂದು ವಿಮರ್ಶ ವಿಮರ್ಶನಾತ್ಮಕ ಸಿದ್ಧಾಂತ. ಇದು ಧರ್ಮವು ಆರ್ಥಿಕ ಮತ್ತು ಸಾಮಾಜಿಕ ಸಂಬಂಧಗಳ ಪ್ರತಿಬಿಂಬ. ಅವನು ಆರ್ಥಿಕ ನಿಲುವಿಗಾಗಿ ಒಂದು ಅಂಶವನ್ನು ಇಟ್ಟುಕೊಂಡ ಅದೇ ಧರ್ಮ, ಅದು ಸಮಾಜ ಮತ್ತು ಆರ್ಥಿಕತೆ ನಡುವೆಗಳ ಪ್ರತಿಬಿಂಬ ಅಂತ ಹೇಳ್ತಾರೆ ಯಾರು? ಮಾರ್ಕ್ಸ್ವಾದಿಗಳು. ಇದು ಸ್ನೇಹಿತರೆ ಮೊದಲನೇ ಪ್ರಶ್ನೆ. ಈಗ ಎರಡನೇ ಪ್ರಶ್ನೆ ಏನು ಹೇಳುತ್ತೆ ಅಂದ್ರೆ ಧರ್ಮದ ಮೂಲ ಮತ್ತು ಬೆಳವಣಿಗೆಯ ವಿವಿಧ ಹಂತಗಳು, ಇದರ ಬಗ್ಗೆ ಒಂದು ವಿಮರ್ಶನಾತ್ಮಕವಾಗಿ ಚರ್ಚಿಸಿ ಅಂದಿದ್ದಾರೆ. ನಾನು ಏನೇನು ಕೊಟ್ಟಿದ್ದೀನಿ ಇದೆಲ್ಲ ಕೀ ಪಾಯಿಂಟ್ಸೇ ಹೊರತು ಪೂರ್ತಿ ಉತ್ತರ ಅಲ್ಲ. ನೀವು ಎಕ್ಸಾಮಲ್ಲಿ ಬರೆಯುವಾಗ ಇದನ್ನ ಪೂರ್ತಿ ಉತ್ತರವಾಗಿ ಬರೀರಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಸರಿ, ಇದರ ಒಂದು ಮೊದಲನೇ ಹಂತ ಪ್ರಾಚೀನ ಹಂತ, ಅನಿಮಿಸಮ್ ಮತ್ತು ಶಮನಿಸಮ್ ಅಂತ ಕರಿತೀವಿ. ಅಂದ್ರೆ ಇದರ ಪ್ರಕಾರ ಪ್ರತಿಯೊಂದು ಪ್ರತಿಯೊಂದು ವಸ್ತುವಿನಲ್ಲೂ ಆತ್ಮವಿದೆ, ಎಲ್ಲ ವಸ್ತುಗಳಲ್ಲೂ ಆತ್ಮವಿದೆ ಅನ್ನೋದೇ ಅಮನಿಸಮ್ ಮತ್ತು ಶಮನಿಸಮ್ನ ಒಂದು ಸಿದ್ಧಾಂತ. ಇದು ಪ್ರಾಚೀನ ಹಂತ. ಏನು ಪ್ರಾಣಿಗಳು, ಮರ, ಕಲ್ಲು, ನದಿ, ಪೂಜೆ ಇವುಗಳೆಲ್ಲರದನ್ನು ಪೂಜೆ ಮಾಡುವುದೇ ಧರ್ಮ ಆಗಿತ್ತು ಪ್ರಾಚೀನ ಕಾಲದಲ್ಲಿ. ಇದನ್ನು ವಿಮರ್ಶನಾತ್ಮಕ ಮೌಲ್ಯಮಾಪನ ಹೇಳೋದಾದ್ರೆ ಪ್ರಾಚೀನ ಸಮಾಜದಲ್ಲಿ ಸರಳ ಆಚರಣೆಗಳಿಂದ ಧಾರ್ಮಿಕ ವಿಕಾಸವಾಯಿತು, ಅಂದ್ರೆ ಧರ್ಮ ವಿಕಸನಗೊಂಡಿತು. ಪರಿಸರ ಮತ್ತು ಪ್ರಕೃತಿಗಳೊಂದಿಗೆ ಮಾನವನ ಸಂಬಂಧ, ಮಾನವನು ತನ್ನ ಸಂಬಂಧವನ್ನು ಹೇಗೆ ಪ್ರಕೃತಿಯೊನ್ ಪ್ರಕೃತಿಯ ಜೊತೆ ಇಟ್ಟುಕೊಂಡಿದ್ದ ಸಂಬಂಧವನ್ನು ಅದೇ ಧರ್ಮದ ಮೂಲವಾಗಿತ್ತಂತೆ.
ಇನ್ನೊಂದು ಟೊಟೆಮಿಸಮ್. ಟೊಟೆಮಿಸಮ್ ಅಂದ್ರೆ ಕುಲದೇವತಾ ಪದ್ಧತಿ ಅಂತ ಕರಿತೀವಿ ಕನ್ನಡದಲ್ಲಿ. ಅಂದ್ರೆ ಕುಲ ಅಥವಾ ಗೋತ್ರದ ಜೊತೆಗೆ ಪ್ರಾಣಿಗಳ ಗುರುತಿಸುವಿಕೆ. ತಮ್ಮ ಕುಲ ಮತ್ತು ಗೋತ್ರ ಅಂತ ಅವರವರೇ ಒಂದು ಕುಲವನ್ನು ಸೃಷ್ಟಿಸಿಕೊಂಡ್ರು, ಅವರವರೇ ಒಂದು ಗೋತ್ರವನ್ನು ಸೃಷ್ಟಿಸಿಕೊಂಡು ಅದರ ಜೊತೆಗೆ ಪ್ರಾಣಿಗಳ ಹೆಸರುಗಳನ್ನು ಗುರುತಿಸಿಕೊಂಡ್ರು. ಸಮಾಜದ ನಂಬಿಕೆ ಮತ್ತು ಧಾರ್ಮಿಕ ಸಂಘಟನೆಗಳು ಅಂದ್ರೆ ಸಾಮಾಜಿಕ ನಂಬಿಕೆ, ಸಮಾಜದಲ್ಲಿರುವ ನಂಬಿಕೆಗಳು ಮತ್ತು ಒಂದೊಂದು ಗುಂಪುಗಳು ಧಾರ್ಮಿಕವಾಗಿ ಒಂದೊಂದು ಗುಂಪುಗಳನ್ನ ಕಟ್ಕೊಂಡ್ಬಿಡ್ತಿದ್ರು. ನಮ್ಮ ಹಿಂದೂ ಧರ್ಮದಲ್ಲಿ ಎಷ್ಟೊಂದು ಧಾರ್ಮಿಕ ನಂಬಿಕೆಗಳಿದೆ, ಭಿನ್ನವಾದ ಧಾರ್ಮಿಕ ನಂಬಿಕೆಗಳಿದೆ. ಇವೆಲ್ಲದೇ ಧರ್ಮದ ಮೂಲ ಅಂತ ಹೇಳ್ತಾರೆ. ಇದು ವಿಮರ್ಶನಾತ್ಮಕ ವಿವಿಧ ಹಂತಗಳಿದೆಲ್ಲ. ವಿವಾಹದ ನಿಯಮ ಮತ್ತು ಸಾಮಾಜಿಕ ನಿಯಂತ್ರಣವೂ ಇದು ಸಹ ಧರ್ಮದ ಒಂದು ವಿವಿಧ ಹಂತ. ಇದೆಲ್ಲವೂ ಟೆಟೋಮಿನಿಸಮ್ ಅಲ್ಲಿ ಬರುತ್ತೆ. ಮತ್ತೆ ಸಾಮಾಜಿಕ ಏಕತೆಗೆ ವಿಮರ್ಶನಾತ್ಮಕ ದೃಷ್ಟಿಕೋನ ನೋಡೋದಾದ್ರೆ ಸಾಮಾಜಿಕ ಏಕತೆಗೆ ಭಂಗ ಉಂಟಾಗುತ್ತೆ ಇದು. ಅಂದ್ರೆ ಸಮಾಜದ ಒಂದು ಸಮಾಜದಲ್ಲಿ ಎಲ್ಲರೂ ಒಬ್ ಏನು ಸಮಾಂತರು ಸಮರು ಎಂದು ಹೇಳ ಸಾರಿ ಎಲ್ಲರೂ ಸಮಾಜದಲ್ಲಿ ಎಲ್ಲರೂ ಒಟ್ಟು ಅಂತ ಏನ್ ಹೇಳ್ಬೋದು ನಾವು, ಸಮಾಜದಲ್ಲಿ ಎಲ್ಲರೂ ಸಮಾನರು ಅಲ್ವಾ, ಸಮಾನರು ಎಂಬ ಪದವನ್ನು ನಾನು ನೀಡಬಹುದು. ಆದ್ರೆ ಅದರ ಒಂದು ಏಕತೆಗೆ ಇದು ಭಂಗ ನೀಡುತ್ತೆ. ಗುಂಪು ಗುರುತಿಸುವಿಕೆ, ಪ್ರತಿಯೊಬ್ಬರು ತಮ್ಮ ಗುಂಪು ತಮ್ಮ ಧರ್ಮ ಅಂತ ಹೋದ್ರೆ ಗುಂಪುಗಳು ಅಂದ್ರೆ ಇಲ್ಲಿ ಸಮಾಜದ ಜನರ ಮಧ್ಯದಲ್ಲಿ ಸಾಮಾಜಿಕ ಜೀವನದಲ್ಲಿ ಬಿರುಕುಗಳು ಉಂಟಾಗುತ್ತವೆ. ಮತ್ತು ಸಾಮಾಜಿಕ ನಿಯಂತ್ರಣ, ಈ ಸಾಮ್ ಇದನ್ನು ಇದನ್ನು ನಿಯಂತ್ರಿಸುವುದು ಬಹಳ ದೊಡ್ಡ ಕಷ್ಟದಾಯಕವಾದ ಕೆಲಸ ಆಗಿದೆ. ಆ ಒಂದು ಕಾರಣದಿಂದಲೇ ಈಗ ಒಂದೊಂದು ಧರ್ಮದಲ್ಲೂ ಪ್ರತಿ ಪಂಥ ಪಂಥಗಳಿರುತ್ತೆ, ಪ್ರತಿ ಪಂಥದಲ್ಲೂ ಅವರವರ ಗುಂಪುಗಳಿರುತ್ತೆ. ಧರ್ಮದ ಬೆಳವಣಿಗೆಯ ಪ್ರಮುಖ ಹಂತಗಳನ್ನ ಈಗ ನೋಡೋಣ. ಮೊದಲನೇ ಹಂತ ಬಹುದೇವ ಬಹುದೇವಾಪಾಸನೆ. ಅಂದ್ರೆ ಒಂದಲ್ಲ ಎರಡಲ್ಲ, ಬಹುದೇವ ದೇವರುಗಳ ಒಂದು ಉಪಾಸನೆಯಾಗಿರುತ್ತೆ. ಹೆಂಗೆ ಹೇಳ್ಬೋದು? ಉದಾಹರಣೆಗೆ ನಮ್ಮ ಹಿಂದೂ ಧರ್ಮನೇ ಹೇಳ್ಬೋದು. ಹಿಂದೂ ಧರ್ಮದಲ್ಲಿ ಎಷ್ಟು ದೇವತಾ ಉಪಾಸನೆ ನಾವು ಮಾಡ್ತೀವಿ, ಯಾಕೆಂದ್ರೆ ಅದು ನಮ್ಮ ನಂಬಿಕೆ ಆಗಿರುತ್ತೆ. ಅದೇ ತರ ಏನೋ ಒಂದು ಅಡಿಪಾಯದಲ್ಲಿ ಇದನ್ನು ಸೃಷ್ಟಿಸ್ತಾರೆ ಅಂದ್ರೆ ಪೌರಾಣಿಕ ಯುಗಗಳು. ನಮ್ಗೆಲ್ರಿಗೂ ಗೊತ್ತಿದ್ದಂಗೆ ಎಷ್ಟೋ ಪೌರಾಣಿಕ ಕಥೆಗಳಿದೆ. ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಪ್ರತಿಯೊಂದು ಪೌರಾಣಿಕ ಕಥೆಗಳು ಸಹ ಇದರಲ್ಲಿ ಜಾಯಿನ್ ಆಗುತ್ತೆ. ಪ್ರಕೃತಿಯ ಆರಾಧನೆ, ಗಾಳಿ, ನೀರು, ಮಳೆ, ಪಂಚಭೂತಗಳ ಆರಾಧನೆ, ದೇವತೆಗಳ ಪೌರಾಣಿಕ ಕಥೆ, ದೇವತೆಗಳನ್ನು ಪೌರಾಣಿಕ ಕಥೆಗಳಿಗೆ ಹೋಲಿಸಲಾಗುತ್ತೆ. ಉದಾಹರಣೆ ಕೊಡಬೇಕಾದ್ರೆ ಹೇಗೆ ಕೃಷ್ಣನ ಆಚಾರ ವಿಚಾರ ಅಂದ್ರೆ ಬಹುದೇವ ಬಹುದೇವೋಪಾಸನೆಯಲ್ಲಿ ಆಚಾರ ವಿಚಾರಗಳು ಬರುತ್ತೆ. ಇದೆಲ್ಲ ಒಂದೊಂದು ಆರಂಭಿಕ ಹಂತಗಳು.
ಹೇಗೆ ಧರ್ಮ ಹುಟ್ಟುಕೊಂಡು, ಯಾವ ಹಂತದಲ್ಲಿ ಹುಟ್ಟುಕೊಂತೆಂಬ ಒಂದು ಇದು. ಇದನ್ನು ವಿಮರ್ಶನಾತ್ಮಕ ವಿಶ್ಲೇಷಣೆ ಮಾಡಬಹುದು ನಾವು. ಹೇಗೆ ಅಂದರೆ, ಧರ್ಮವನ್ನು ಆರ್ಥಿಕವಾಗಿ ಬಳಸ್ಕೊಂಡವರು ಇದ್ದಾರೆ, ಧರ್ಮವನ್ನು ತಮ್ಮ ಸಮಾಜದ ಜೀವನದಲ್ಲಿ ಬಳಸ್ಕೊಳ್ಳೋರು ಇದ್ದಾರೆ, ಧರ್ಮವನ್ನು ನೈತಿಕತೆ, ಭೌತಿಕ ಭೌತಿಕತೆಗಾಗಿ ಬಳಸ್ಕೊಂಡವರು ಇದ್ದಾರೆ. ಮತ್ತು ಜಾತಿ ಪದ್ಧತಿಯ ಉಗಮ, ಧರ್ಮದ ಮುಖ್ಯ ಒಂದು ನಿಲುವು ಇದನ್ನ ಏನಂತ ನೋಡಿದ್ರೆ ವಿಮರ್ಶನಾತ್ಮಕ ವಿಶ್ಲೇಷಣೆ ನೋಡ್ಬೋದಾದ್ರೆ ಜಾತಿ ಪದ್ಧತಿಯ ಉಗಮ, ಜಾತಿ ಪದ್ಧತಿಗಳು ಉಗಮವಾದವು, ವರ್ಣಗಳು ಉಗಮವಾದವು. ಆ ಯಾವ್ದು ಯಾವುದು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ವರ್ಣಗಳು ಉಪ ಉದ್ಭವವಾದವು. ಇನ್ನೊಂದು ನೋಡಿದ್ರೆ ಏಕದೇವೋಪಾಸನೆ. ಏಕದೇವೋಪಾಸನೆ ಇದು ಹಿಂದೂ ಧರ್ಮದಲ್ಲೂ ಇದೆ. ಹತ್ತೊಂಬತ್ತನೇ ಇಪ್ಪತ್ತನೇ ಶತಮಾನದಲ್ಲಿ ಏಕದೇವೋಪಾಸನೆಗೆ ಬಹಳ ಒಂದು ಪ್ರಾಮುಖ್ಯತೆ ನೀಡಲಾಯಿತು. ಮತ್ತೆ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮದಲ್ಲಿ ಏಕದೇವೋಪಾಸನೆ ತುಂಬಾ ಕಾಣಬಹುದು. ಮಾನವೀಯ ಧಾರ್ಮಿಕ ಪರಿಕಲ್ಪನೆ, ಒಂದೇ ಸರ್ವಶಕ್ತ ದೇವ ಎಂಬ ಪರಿಕಲ್ಪನೆಯು ಹುಟ್ಟುಕೊಳ್ಳುತ್ತೆ. ಮತ್ತೆ ಧಾರ್ಮಿಕ ಕಾನೂನುಗಳು ಸಹ ಬರುತ್ತೆ. ನೀನು ಇದನ್ನೇ ಮಾಡಬೇಕು, ಇದನ್ನ ಮಾಡಬಾರ್ದು, ನಂಬಿಕೆಗಳು, ಆಚಾರ ವಿಚಾರಗಳೆಲ್ಲ ಹುಟ್ಕೊಳ್ಳುತ್ತೆ, ನಿಯಮಗಳು ಹುಟ್ಕೊಳ್ಳುತ್ತೆ, ಕಾನೂನುಗಳು ಹುಟ್ಕೊಳ್ಳುತ್ತೆ. ಮತ್ತೆ ಪ್ರವಾದಿ ಪರಂಪರೆ, ಎಸ್ಪೆಷಲಿ ಕ್ರೈಸ್ತ ಧರ್ಮ ಮತ್ತು ಇಸ್ಲಾಂ ಧರ್ಮದಲ್ಲಿ ಪ್ರವಾದಿ ಪರಂಪರೆಗಳು ಹುಟ್ಕೊಳ್ಳುತ್ತೆ. ದೇವರ ಒಂದು ದೂತ ಅಂತ ಹೇಳಿ ಆ ಪ್ರವಾದಿಗಳನ್ನ ಕರೀತಿದ್ರು. ಮತ್ತೆ ಅವರು ಬರೆದ ಗ್ರಂಥಗಳನ್ನು ಪವಿತ್ರ ಗ್ರಂಥಗಳು, ಧರ್ಮದ ಪವಿತ್ರ ಗ್ರಂಥಗಳೆಂಬ ಒಂದು ಪರಿಕಲ್ಪನೆಗೆ ತಂದರು. ಧಾರ್ಮಿಕ ಸುಧಾರಣಾ ಚಳುವಳಿಗಳು ನಮ್ಮೆಲ್ರಿಗೂ ಗೊತ್ತಿದ್ದಂಗೆ ಆರನೇ ಶತಮಾನದಲ್ಲಿ, ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಧರ್ಮದ ಚಳುವಳಿ ನಮ್ಮ ಭಾರತದಲ್ಲಿ ಹುಟ್ಕೊಂತು. ಹೊಸ ಹೊಸ ಧರ್ಮಗಳು ಉದಯವಾದವು. ಇದೆಲ್ಲ ಉದಯವಾಗಕ್ಕೆ ಕಾರಣಗಳೇನೆಂದ್ರೆ, ಇದು ಸಹ ಧಾರ್ಮಿಕ ವಿಕಸನದ ಒಂದು ವಿವಿಧ ಹಂತಗಳು. ಇದು ಹಿಂದೂ ಧರ್ಮದಲ್ಲಿರುವ ಒಳ ಹಿಂದೂ ಧರ್ಮದ ಒಳಗಿರುವ ಕೆಲವೊಂದು ಆ ಏನಂತ ಹೇಳ್ಬೋದು, ಈವಿಲ್ ಸಿಸ್ಟಮ್ಸ್. ಓಕೆ, ಆ ಒಂದು ಕಾರಣಗಳಿಂದಲೂ ಆ ಒಂದು ಕಾರಣಗಳಿಂದಲೂ ಈ ಧರ್ಮಗಳು, ಹೊಸ ಧರ್ಮಗಳು ಹುಟ್ಟುಕೊಂಡಿರ್ಬೋದು. ಎಸ್ಪೆಷಲಿ ಬೌದ್ಧ ಮತ್ತು ಜೈನ ಧರ್ಮಗಳ ಹೊರಹೊಮ್ಮುವಿಕೆ, ಸನಾತನ ಧರ್ಮದಲ್ಲಿದ್ದ ಕೆಲವೊಂದು ಈವಿಲ್ ಸಿಸ್ಟಮ್ಸ್, ಅಂತಹ ಒಂದು ಕಾರಣಗಳಿಂದ ಹೊಸ ಧರ್ಮಗಳ ಉದಯವಾದವು. ಮಧ್ಯಕಾಲೀನ ಸುಧಾರಣಾ ಚಳುವಳಿಗೆ ನಮ್ಗೆಲ್ರಿಗೂ ಗೊತ್ತು, ಭಕ್ತಿ ಚಳುವಳಿ ಆದವು, ಸೂಫಿ ಚಳುವಳಿಗಳಾದವು. ಮತ್ತೆ ಇದರಿಂದ ಭಾಷಿಕ ಮತ್ತು ಸಾಂಸ್ಕೃತಿಕ ಸ್ಥಳೀಕರಣಗಳಾದವು. ಅಂದ್ರೆ ಈ ಭಕ್ತಿ ಚಳುವಳಿಗಳಲ್ಲಿ ನಾವು ನೋಡ್ಬೋದಾಯ್ತು ಮಧ್ಯಕಾಲೀನ ಭಾರತದಲ್ಲಿ ಹೇಗೆ ಕಬೀರ್ ದಾಸರು, ಮೀರಾಬಾಯಿ ಮತ್ತೆ ಗುರುನಾನಕ್ ಇವರೆಲ್ಲ ಭಕ್ತಿ ಚಳುವಳಿಯನ್ನು ಸೃಷ್ಟಿಸಿದ್ರು. ಇದರಿಂದ ಭಾಷಿಕ ಮತ್ತು ಸಾಂಸ್ಕೃತಿಕ ಸ್ಥಳೀಕರಣ, ತಮ್ಮ ಸ್ಥಳೀಯ ಭಾಷೆಯಾಗಿರಲಿ, ತಮ್ಮ ಸ್ಥಳೀಯದ ಒಂದು ಕತೆಗಳಾಗಿರಲಿ ಹುಟ್ಟುಕೊಳ್ಳುತ್ತವೆ. ಆರನೇದು ಆಧುನಿಕ ಯುಗದ ಧಾರ್ಮಿಕ ಪುನರುಜ್ಜೀವನ. ನಮ್ಮೆಲ್ರಿಗೂ ಗೊತ್ತಿದ್ದಂಗೆ ಹತ್ತೊಂಬತ್ತನೇ ಶತಮಾನದಿಂದ ಇಪ್ಪತ್ತನೇ ಶತಮಾನದ ಒಳಗೆ ನಮ್ಮ ಹಿಂದೂ ಧರ್ಮದಲ್ಲಿ ಧಾರ್ಮಿಕ ಚಳುವಳಿಗಳು, ಸುಧಾರಣಾ ಚಳುವಳಿಗಳಿಂದ ಹೇಳ್ಬೋದು ನಾವು. ಇಂತಹ ಸುಧಾರಣಾ ಚಳುವಳಿಗಳು ಹುಟ್ಟುಕೊಂಡಿದ್ವು. ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಸತ್ಯಶೋಧಕ ಸಮಾಜ, ರಾಮಕೃಷ್ಣ ಮಿಷನ್, ಆನಿ ಬೆಸೆಂಟ್ ಅವರು ಮತ್ತೆ ಯಾವುದು ತುಂಬ ತುಂಬ ಇದುಕೊಂಡು ಉಟ್ಕೊಂಡು ಉಟ್ಕೊಂಡು ಸೊ ಪ್ರಾರ್ಥನಾ ಸಮಾಜ, ಆರ್ಯ ಸಮಾಜದಲ್ಲಿ ಏನು ಹೇಳಿದ್ರು ದಯಾನಂದ ಸರಸ್ವತಿಯವರು, ವೇದಗಳಿಗೆ ಹಿಂತಿರುಗಿ ಅಂತ ಹೇಳಿದ್ರು. ಬ್ರಹ್ಮ ಸಮಾಜದಲ್ಲಿ ರಾಜಾರಾಮ್ ಮೋಹನ್ ರಾಯರವರು ಪಾಶ್ಚಿಮಾತ್ಯ ಒಂದು ಶಿಕ್ಷಣ ಪದ್ಧತಿಯನ್ನು ಒಳಗೆ ತಂದ್ರು. ಸತ್ಯಶೋಧಕ ಸಮಾಜದಲ್ಲಿ ಗುಲಾಮಗಿರಿಯನ್ನು ವಿರೋಧಿಸಿದ್ರು. ಈ ತಹ ಈ ತರ ನಾವು ಎಷ್ಟೊಂದು ಕಥೆಗಳನ್ನ ನೋಡ್ಬೋದು. ಇದೆಲ್ಲವೂ ಧರ್ಮದ ಸಕಾರಾತ್ಮಕ ಕೊಡುಗೆಗಳು. ಇಷ್ಟು ನಾವು ನೋಡಿದ್ದು ಧರ್ಮದ ವಿವಿಧ ಬೆಳೆದು ಬಂದ ಹಂತಗಳು ನಮ್ಮ ಭಾರತದಲ್ಲಿ. ಆದರೆ ಧರ್ಮದ ಸಕಾರಾತ್ಮಕ ಕೊಡುಗೆಗಳೇನೆಂದ್ರೆ, ಸಾಮಾಜಿಕ ಸಂಘಟನೆ ಉಂಟಾಯಿತು, ಸಮಾಜದಲ್ಲಿ ಒಂದು ವ್ಯವಸ್ಥಿತ ಸಂಘಟನೆ ಉಂಟಾಯಿತು, ಮತ್ತೆ ಸಾಂಸ್ಕೃತಿಕ ರಕ್ಷಣಾ, ನಮ್ಮ ಸಂಸ್ಕೃತಿಯು ಧರ್ಮದಿಂದ ಅಳಿಯದೆ ಉಳಿದುಕೊಂಡು ಬಂತು ಅಂತ ಹೇಳ್ಬೋದು. ಮತ್ತು ಧರ್ಮದ ಒಂದು ಸಕಾರಾತ್ಮಕ ಇದ್ರೆ ನಕಾರಾತ್ಮಕ ಇದ್ದೇ ಇರುತ್ತೆ. ಧರ್ಮದ ನಕಾರಾತ್ಮಕ ಅಂಶಗಳನ್ನು ಹೇಳ್ಬೋದಾದ್ರೆ ಸಾಮಾಜಿಕ ಸಮಸ್ಯೆಗಳು, ಸಮಾಜದಲ್ಲಿ ಸಮಸ್ಯೆಗಳು ಉದ್ಭವಿಸ್ತು. ನೀನ್ ಕೀಳು ನಾನ್ ಮೇಳು ಅಂತ ಬಂದ್ಬಿಡ್ತು. ವರ್ಣಗಳು ಉಟ್ಕೊಂಡಿರೋ ಕಾರಣ ಬ್ರಾಹ್ಮಣರು ಶೂದ್ರರನ್ನು ವಿರೋಧಿಸೋದು, ಕ್ಷತ್ರಿಯರು ತಾನೇ ಪ ಶಕ್ತಿಶಾಲಿ ಅನ್ನೋದು, ಮತ್ತೆ ಅಸ್ಪೃಶ್ಯತೆ, ಆ ಮತ್ತೆ ಅಸ್ಪೃಶ್ಯತೆ, ಸತಿ ಪದ್ಧತಿಯ ಇಂತಹ ಅನಿಷ್ಟ ಪದ್ಧತಿಗಳು ಉಟ್ಕೊಂಡವು. ಸಂಘರ್ಷ ಮತ್ತು ಹಿಂಸೆ, ಇದರಿಂದ ಏನಾಗುತ್ತೆ, ನನ್ನ ಧರ್ಮ ದೊಡ್ಡದು ನಿನ್ನ ಧರ್ಮ ದೊಡ್ಡದು ಅಂತ ಹೇಳಿ ಒಡೆದಾಡಿಕೊಂಡು ಹಿಂಸೆಗಳನ್ನ ಕೊಟ್ಕೊಂಡು ಜನಗಳು ನರಳಾಡಕ್ಕೆ ಸಾಯಕ್ಕೆ ಆರಂಭಿಸಿದ್ರು. ಇದಿಷ್ಟು ಆ ಮೊದಲ ಮೊದಲನೇ ಅಧ್ಯಯನ. ಎರಡನೇ ಅಧ್ಯಯನವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದ.